ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಚಿಮ್ನಿ ಪ್ಲೇಟ್ಸ್ ಇರ್ಬೋದು. ನೋಡಿ ಎಷ್ಟು ಜಿಡ್ಡಾಗಿದೆ. ಈ ರೀತಿ ಪ್ಲೇಟ್ಸ್ ಇರ್ಬೋದು, ಹಾಗೆಯೇ ಎಕ್ಸಾಸ್ಟ್ ಫ್ಯಾನು ಇರ್ಬೋದು, ಅದರಲ್ಲೂ ಅಷ್ಟೇ ತುಂಬ ಜಿಡ್ಡಿರುತ್ತಲ್ಲ, ಅಂತಹ ಒಂದು ತುಂಬ ಕರೆ ಕಟ್ಟಿರುವಂಥ, ತುಂಬ ಆಯಿಲ್ ಇದಾಗಿರುವಂಥ ಒಂದು ಈ ರೀತಿಯ ಚಿಮ್ನಿ ಪ್ಲೇಟ್ಸು ಎಲ್ಲನೂ ನಾವು ಹೇಗೆ ಈಸಿಯಾಗಿ ಯಾವುದೇ ಶ್ರಮ ಪಡದೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಫಸ್ಟು ನಾನಿಲ್ಲಿ ಈ ಪ್ಲೇಟು ಇಡೋದಕ್ಕೆ ಆಗುವಷ್ಟು ಅಗಲವಾಗಿ ಒಂದು ಇದನ್ನು ತೊಗೊಂಡಿದ್ದೀನಿ, ಬೇಸಿನ್ನ ಪ್ಲಾಸ್ಟಿಕ್ದು. ಅದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಪೌಡರ್ ಇದು. ಈ ಪೌಡರು ನಿಮಗೆ ಹೊರಗಡೆ ಅಂಗಡಿನಲ್ಲಿ ಸಿಗತ್ತೆ. ಅನ್ಬ್ಲಾಕ್ಸ್ ಅಂತ ಇದು ಡ್ರೈನ್ ಕ್ಲೀನರ್. ಇದು ಆ್ಯಕ್ಚುಲಿ ಡ್ರೈನ್ ಕ್ಲೀನರ್ ಅಂದರೆ ನಿಮಗೆ ಸಿಂಕ್ ಏನಾದರೂ ಬ್ಲಾಕೇಜ್ ಆದಾಗ ಈ ಪೌಡರನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ಸೊ ಈ ಪೌಡರ್ನ ನಾನು ಬಳಸ್ಕೊಂಡು ಇಲ್ಲಿ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಫಸ್ಟು ಈ ಪೌಡರ್ನ ಆ ಪ್ಲೇಟ್ ಮೇಲೆ, ತುಂಬ ಜಿಡ್ಡಾಗಿರುವಂಥ ಈ ಚಿಮ್ನಿ ಪ್ಲೇಟ್ ಮೇಲೆ ಹಾಕ್ತಾಯಿದ್ದೀನಿ. ಒಂದು ಕಂಪ್ಲೀಟ್ ಪೌಡರು ನಮಗೆ ಇದಕ್ಕೆ ಬೇಕಾಗುತ್ತೆ, ಯಾಕಂದರೆ ತುಂಬ ಜಿಡ್ಡಾಗಿರೋದ್ರಿಂದ ನೋಡಿಕೊಂಡು ನಾವು ಹಾಕ್ಕೋಬೋದು. ನೋಡಿ, ಫುಲ್ಲು ಹಾಕಿದ್ದೀನಿ. ಇದರ ಮೇಲೆ ನಾವಿವಾಗ ಫುಲ್ಲು ಬಿಸಿ ಬಿಸಿ ಇರುವಂಥ ನೀರನ್ನು ಹಾಕಬೇಕು. ಇಲ್ಲಿ ನೋಡಿ, ಕುದೀತಾ ಇರುವಂಥ ನೀರಿದು. ಸ್ವಲ್ಪ ಸ್ವಲ್ಪನೇ ಹಾಕಿ. ನೀವು ಹಾಕ್ತಾ ಇರುವಾಗಲೇ ನಿಮಗೆ ಗೊತ್ತಾಗುತ್ತೆ. ನಾರ್ಮಲಾಗಿ ನಾವು ಈ ಚಿಮ್ನಿ ಪ್ಲೇಟನ್ನು ಕ್ಲೀನ್ ಮಾಡ್ತೀವಿ ಅಂತಂದರೆ ಖಂಡಿತ ತುಂಬಾ ಕಷ್ಟಪಡಬೇಕಾಗತ್ತೆ. ನಾವು ರಾತ್ರಿಯೆಲ್ಲ ನೆನೆಸಿಟ್ರೂ ಸಹ ಜಿಡ್ಡು ಹೋಗೋದೇ ಇಲ್ಲ. ಆದರೆ ಇಲ್ಲಿ ನೋಡಿ ನಾನು ಬಿಸಿನೀರು ಹಾಕಿದ ತಕ್ಷಣವೇ ಕೆಲವೊಂದು ಕಡೆ ಆ ಜಿಡ್ಡೆಲ್ಲ ಹಾಗೆ ಬಿಟ್ಕೊಂಡು ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ. ಇನ್ನೊಂದು ಏನಂದರೆ, ಮುಖ್ಯವಾಗಿ ಈ ಪೌಡರ್ಗಳನ್ನ ಯೂಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ಕೈಯನ್ನು ಇಡೋಕ್ಕೆ ಹೋಗಬೇಡಿ. ಅಂದರೆ ನೀರು ಹಾಕಿದ ಮೇಲಾಗಿರ್ಬೋದು, ಪೌಡ್ರನ್ನ ಕೈಯಲ್ಲಿ ಮುಟ್ಟೋದಾಗಿರ್ಬೋದು, ಆ ರೀತಿ ಮಾಡಬೇಡಿ. ಕೈಗೆ ಗ್ಲೌಸು ಏನಾದರೂ ಹಾಕ್ಕೊಂಡು ಕ್ಲೀನ್ ಮಾಡಿ. ನೋಡಿ, ಹಾಕಿದ ತಕ್ಷಣವೇ ನಿಮಗೆ ರಿಸಲ್ಟ್ ನೋಡಿ ಗೊತ್ತಾಗ್ತಾ ಇರ್ಬೋದು. ಆದರೂ ಇನ್ನೂ ನಾವು ಒಂದು 5-10 ನಿಮಿಷ ಇದನ್ನು ಹಾಗೇ ನೆನೆಯೋದಕ್ಕೆ ಬಿಡೋಣ. ಇದ್ರ ಜೊತೆಗೆ ಅದರಲ್ಲಿ ಇನ್ನೂ ಒಂದು ಪ್ಲೇಟ್ ಇತ್ತು ಚಿಕ್ಕದು, ನೋಡ್ತಾ ಇದ್ದೀರಲ್ಲ, ಅದರಲ್ಲಿ ತುಂಬಾ ಜಿಡ್ಡಿತ್ತು. ಸೊ ಅದಕ್ಕೂ ನಾನು ಬಿಸಿನೀರೆಲ್ಲ ಹಾಕಿಟ್ಟಿದ್ದೀನಿ, ಇದೇ ನೀರನ್ನೇ ಸ್ವಲ್ಪ ಹಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಏನು ಒಂದು ಸ್ವಲ್ಪನೂ ಬ್ರಷ್ ಆಗಲಿ ಏನೂ ಬಳಸಿಲ್ಲ. ಬರೀ ನೋಡಿ ಈ ರೀತಿ ಆ ಒಂದು ಟಬ್ಬನ್ನು ಸ್ವಲ್ಪ ಈ ರೀತಿ ಶೇಕ್ ಮಾಡಿದೆ ಅಷ್ಟೇ. ಕಂಪ್ಲೀಟಾಗಿ ಆ ಒಂದು ಕರೆಯೆಲ್ಲ ಹೋಗಿದೆ. ಆದರೂ ಸಹ ಒಳಗಡೆ ಆ ಲೈನ್ಸ್ ಮಧ್ಯದಲ್ಲಿ ಕರೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಒಂದು ಬ್ರಷನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಉದ್ದವಾಗಿರೋ ಬ್ರಷನ್ನು ತೊಗೊಂಡಿದ್ದೀನಿ. ಕೈಗೇನು ತಗಲೋದಿಲ್ಲ ನಮಗೆ, ಹಾಗಾಗಿ ನಾನು ಈ ರೀತಿ ಉದ್ದ ಇರುವಂಥ ಬ್ರಷನ್ನು ಯೂಸ್ ಮಾಡಿದ್ದೀನಿ.
ನಿಮಗೆ ಕೈಗೆ ತಗಲಬಾರ್ದು, ಅಕಸ್ಮಾತ್ ತಗಲಿದ್ರೂ ಸಹ ನಿಮಗೇನು ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಕೈಗೆ ಗ್ಲೌಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಪ್ಲ್ಯಾಸ್ಟಿಕ್ ಕವರನ್ನಾದರೂ ಸಹ ಯೂಸ್ ಮಾಡಿ. ಪ್ಲಾಸ್ಟಿಕ್ ಕವರ್ನ ಸಹ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು 10-15 ನಿಮಿಷ ನಾನು ನೆನೆಯೋದಕ್ಕೆ ಹಾಗೇ ಬಿಟ್ಟಿದ್ದೆ. ನೋಡಿ, ಕಂಪ್ಲೀಟಾಗಿ ನಮಗೆ ಒಳಗಡೆ ಇರುವಂಥ ಜಿಡ್ಡು ಎಲ್ಲನೂ ನೀಟಾಗಿ ಬಂದುಬಿಡುತ್ತೆ. ಒಂದು ಸರ್ತಿ ಈ ರೀತಿ ಕಂಪ್ಲೀಟಾಗಿ ಉಜ್ಕೊಳ್ಳಿ ಎಲ್ಲದನ್ನು. ಏನೇ ಒಂದು ಜಿಡ್ಡಿದ್ರೂ ಸಹ ನೀಟಾಗಿ ಆ ಒಂದು ಇದರಲ್ಲಿ ಬಂದುಬಿಡುತ್ತೆ. ನೀರಿಂದ ಹೊರಗೆ ತೆಗಿಯೋಕ್ಕೆ ಮುಂಚೆನೇ ಈ ರೀತಿ ಮಾಡ್ಕೊಳ್ಳಿ. ಆ್ಯಕ್ಚುಲಾಗಿ ಆ ಲೈನ್ಸ್ ಏನಿರುತ್ತೆ ಆ ಮಧ್ಯದಲ್ಲೇ ನಮಗೆ ಜಿಡ್ಡಿರುತ್ತೆ. ನಮ್ಮ ಮನೆಯಲ್ಲಿ ಚಿಮ್ನಿನಲ್ಲಿ ಒಂದೇ ಪ್ಲೇಟ್ ಇದೆ. ತುಂಬ ಜನದ ಮನೆಯಲ್ಲಿ ಎರಡು ಪ್ಲೇಟ್ಸ್ಗಳಿರುತ್ತೆ. ಆ ಎರಡು ಪ್ಲೇಟ್ಸ್ಗಳನ್ನು ಸೇಮ್ ಮೆಥಡೇ, ತುಂಬ ಜಿಡ್ಡಿರುತ್ತಲ್ಲ, ಹಾಗಾಗಿ ಸೇಮ್ ಮೆಥಡನ್ನು ಫಾಲೋ ಮಾಡಿ. ನೋಡಿ, ಇನ್ನೊಂದು ಇದರಲ್ಲಿ ಇದ್ದಿದ್ದು ಸಹ ಎಷ್ಟು ಜಿಡ್ಡಾಗಿದೆ. ಆ ಒಂದು ಇದ್ರ ಮೇಲೂ ನಾನು ನೀರನ್ನು ಹಾಕಿ ಇಟ್ಟಿದ್ದೆ. ಇವಾಗ ನಾನು ಆ ಪ್ಲೇಟನ್ನು ಹೊರಗೆ ತೆಗ್ದಿದ್ದೀನಿ. ಹಾಗೆ ಒಂದು ಕೈಗೆ ನಾನು ಏನು ಪ್ಲೇಟ್ ಇಟ್ಕೋತೀನಿ, ಆ ಕೈಗೆ ನಾನು ಕವರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲಿ ನನಗೆ ಇನ್ನೂ ಸ್ವಲ್ಪ ಒಳಗಡೆ ಎಲ್ಲ ಜಿಡ್ಡಿದೆ ಅನಿಸುತ್ತಲ್ಲ, ಆ ಭಾಗದಲ್ಲೆಲ್ಲ ನಾನು ಈ ರೀತಿ ಬ್ರಷಲ್ಲಿ ಉಜ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬ್ರಷಲ್ಲಿ ಈ ರೀತಿ ಉಜ್ಜಿದ್ರೆ ನೀಟಾಗಿ ಬಂದುಬಿಡತ್ತೆ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಹೊತ್ತು ನೆನೆಸಿಡಿ. ಆದರೂ ಸಹ ಸಂಧಿಗಳಲ್ಲೆಲ್ಲ ಇರೋ ಒಂದು ಜಿಡ್ಡೆಲ್ಲ ನಮಗೆ ಈ ರೀತಿ ಬ್ರಷಲ್ಲಿ ಒಂದು ಸ್ವಲ್ಪ ರಬ್ ಮಾಡಿದ್ರೇ ಬರೋದು. ತುಂಬ ಏನು ನಾವು ಕಷ್ಟಪಡಬೇಕು ಅಂತ ಏನಿಲ್ಲ, ಸ್ವಲ್ಪ ನೀರೇನಿರುತ್ತೆ ಅದನ್ನು ಈ ರೀತಿ ಹಾಕ್ಕೊಂಡು ಹಾಕ್ಕೊಂಡು ಕ್ಲೀನ್ ಮಾಡಿದ್ರೆ ಆಯಿತು, ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇದಾದಮೇಲೆ ಈ ಪ್ಲೇಟನ್ನು ಹೊರಗೆ ತೆಗೆದುಬಿಟ್ಟು ಸ್ವಲ್ಪ ಬಿಸಿ ನೀರಿಗೆ ಡಿಟರ್ಜೆಂಟ್ ಪೌಡರನ್ನು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟಿದ್ದೀನಿ ಅಂದರೆ ಸ್ವಲ್ಪ ಅದನ್ನು ಅದರಲ್ಲಿ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಈ ಪ್ಲೇಟು ಅಷ್ಟೇ, ನಾನು ಏನೂ ಉಜ್ಜಿಲ್ಲ ಈ ಪ್ಲೇಟು. ಆ ನೀರನ್ನ ಮಾತ್ರ ತೆಗೆದು ಚೆಲ್ಲಿಬಿಟ್ಟು ಇವಾಗ ಸೋಪ್ ವಾಟರಲ್ಲಿ ಹಾಕಿ ಕ್ಲೀನ್ ಮಾಡಿ ನೋಡಿ. ಒಂದು ಸರ್ತಿ ಸೋಪ್ ವಾಟ್ರಲ್ಲಿ ಹಾಕಿ ತೆಗೆದ್ರೆ ಆಯಿತು, ತುಂಬ ನೀಟಾಗಿ ಕ್ಲೀನಾಗುತ್ತೆ. ಆ ಸೆಂಟ್ರಲ್ಲಿರುವಂಥ ಜಿಡ್ಡೆಲ್ಲ ಹೋಗ್ಬಿಟ್ರೆ ತುಂಬ ನೀಟಾಗಿ ಆಗಿಬಿಡುತ್ತೆ. ಸೊ ಒಂದು ಸ್ವಲ್ಪನೂ ಶ್ರಮ ಪಡದೆ ನೀವು ಇದೇ ರೀತಿ ಕ್ಲೀನ್ ಮಾಡ್ಕೋಬೋದು. ಈ ಪೌಡರು ನಿಮಗೆ ಹೊರಗಡೆ ಅಂಗಡಿಗಳಲ್ಲೆಲ್ಲ ಈಸಿಯಾಗಿ ಸಿಗತ್ತೆ.